ದೀಪ ಬೆಳೆಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇವೆ. ಭಾಳ ಅಧ್ಯಕ್ಷರು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಭಾಳ ವಿಶೇಷವಾಗಿ ತಾವು ನಡೆದ ಸಂಘವನ್ನು ಯಾವ ದಿಕ್ಕಿನತ್ತ ತೆಗೆದುಕೊಂಡು ಹೋಗ್ತಾ ಇದ್ದೇನೆ ಅನ್ನೋದನ್ನು ಮನದಾಳದ ಮಾತನ್ನು ಇಲ್ಲಿ ಆಡಿದ್ದಾರೆ. ನಿಜವಾಗ್ಲೂ ಅವ್ರು ಹೇಳಿದ ಮಾತಿಗೆ ಅರ್ಥ ಇದೆ. ನಮ್ಮ ಗರಡಿಗಳು, ದೈವಸ್ಥಾನಗಳು, ನಾವು ಹಿಂದುಳಿದ ವರ್ಗದವರು ಹೆಚ್ಚಾಗಿ ಪೂಜೆ ಮಾಡ್ಕೊಂಡು ಬಂದಿದ್ದೇವೆ. ಅದ್ರ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ದೇವೆ. ನಂಬಿಕೆ ಮೂಲಕ ನಾವು ಆ ಕೆಲಸವನ್ನು ಮಾಡ್ತಾಯಿದ್ದೇವೆ. ಗುಡಿಕಾರ ಅನ್ನೋದು ನಮ್ಮ ಸಮಾಜಕ್ಕೆ ಮರ್ತೋಗಿರ್ಬೇಕಂತ ಕಾಣುತ್ತೆ. ಮೊಗೇರ ಸಮಾಜದಲ್ಲಿ ನಾನು ಕಾಣ್ತೇನೆ, ದೇವಾಡಿಗ ಸಮಾಜದಲ್ಲಿ ಕಾಣ್ತೇನೆ. ಗುಡಿಗಾರ ಪದ್ಧತಿ ಇವತ್ತು ಎಲ್ಲ ಕಡೆ ಜೀವಂತವಾಗಿದೆ. ವರ್ಷ ವರ್ಷ ಸಂಘದಲ್ಲಿ ಸಭೆಗಳನ್ನು ಮಾಡಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮೊಗೇರ ಸಮಾಜ ಮಾಡ್ತದೆ. ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ಗುಡಿಗಾರ ಇತ್ತು, ಆದರೆ ಈಗ ಅದನ್ನು ಅಲ್ಲಲ್ಲೇ ನಶಿಸಿ ಹೋಗ್ತಾ ಇದೆ. ಅಶೋಕ್ ಪೂಜಾರ ಮತ್ತೆ ಪುನಃ ಈ ಗುಡಿಕಾರ ಅಂತ ಏನು ಮೊಗೇರ ಸಮಾಜದಲ್ಲಿ ಇದೆ, ಅದೇ ಪ್ರಾಂತ್ಯ ಅವರು ಮಾಡಿದ ಪ್ರಾಂತ್ಯ ಪ್ರಕಾರವೇ ತಾವು ಅದನ್ನು ಮಾಡಿದರೆ ಹೆಚ್ಚು ಕೆಲಸ ಮಾಡಲಿಕ್ಕೆ ನಮ್ಮ ಸಮಾಜಕ್ಕೆ ಆಗ್ತದೆ. ಒಂದು ಸಭೆ ಕರೆದ್ರೆ ನೀವು 1,000 ಜನ ಬೇಕಂದರೆ ಆ ಗುಡಿಕಾರಕ್ಕೆ ಜವಾಬ್ದಾರಿ ಕೊಟ್ಟರೆ ಆ 1,000 ಜನ ಜೋಡಣೆ ಆಗ್ತಕ್ಕಂಥ ಶಕ್ತಿ ಆ ಗುಡಿಕಾರಿಗಿದೆ. ಮತ್ತು ನಮ್ಮ ಸಮಾಜದ ಏನು ಇವತ್ತು ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ ಹೋಗಿದ್ರಿ, ಅವ್ರಿಗೆ ಒಂದು ಮಾತನ್ನು ಇಷ್ಟು ಕರೆಕ್ಟಾಗಿ ಹೇಳಬೇಕು. ತಾವು ಗುಡಿಕಾರಕ ಪದ್ಧತಿಯನ್ನು ಹಿಂದೆ ಮಾಡ್ಕೊಂಡು ಬಂದಿದ್ದಾರೆ, ಆ ಪದ್ಧತಿನ ಪುನಃ ತರಬೇಕು. ಮತ್ತು ಅವ್ರೇನು ಕಾರ್ಯಕ್ರಮ ಆಗುವಾಗ ಅವರ ಮನದಟ್ಟು ಮಾಡಿ ನಮ್ಮ ಸಮಾಜ ಆ ಒಂದು ನಾಯಕತ್ವಕ್ಕೆ ಬೆಲೆ ಕೊಟ್ಟಾಗ ಮಾತ್ರ ಹಿಂದಿನ ಅಷ್ಟೇ ಸಮಾಜ ಬಲಿಷ್ಠವಾಗಿ ಒಗ್ಗಟ್ಟಿರ್ಲಿಕ್ಕಾಗ್ತದೆ. ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ಪತಕ್ಕಂಥ ಕೆಲಸ ಆಗ್ತದೆ. ಬೊಂಬೆಯಿಂದ ಬರ್ತಾರೆ, ಇಲ್ಲಿ ಬಂದ್ಕೊಂಡು ಏನೋ ಹೇಳಿ ಹಾಳು ಮಾಡಿ ಹೋಗ್ತಾರೆ. ಬೆಂಗಳೂರಿಂದ ಬರ್ತಾರೆ, ಇಲ್ಲಿ ಬಂದು ನಾವು ಸಂಘದವರು ನಾವೆಲ್ಲ ಹಳ್ಳಿಯಲ್ಲಿ ಏನು ಕಷ್ಟಪಟ್ಟು ಸಂಘಟನೆ ಮಾಡ್ತೇವೆ, ಬೆಂಗಳೂರು ಬೊಂಬೆಯಿಂದ ಬರೋದು, ಹಾಳು ಮಾಡೋದು, ಮತ್ತೆ ಬರುವುದವ್ರು ಮತ್ತೆ 5 ವರ್ಷ ಬಿಟ್ಟು 5 ವರ್ಷದವರೆಗೆ ಸಾವು ನಾವು ನೀವು. ಈ 5 ವರ್ಷಕ್ಕೆ ಬರುವವರು ಇಲ್ಲಿ ಬಂದು ಹಾಳು ಮಾಡೋದಲ್ಲ, ಅವ್ರು ಇಲ್ಲಿ ಬಂದು ಒಳ್ಳೆ ಕೆಲಸ ಮಾಡಿ. ಅಶೋಕ್ ಪೂಜಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನೀವು ಅವ್ರಿಗೆ ಬೆನ್ತೊಟ್ಟು ಕೆಲಸ ಮಾಡಿದರೆ ಮತ್ತೆ ನಾಯಕತ್ವ ಉಳಿತದೆ. ಇದಲ್ಲ, ನಾಯಕತ್ವ ಉಳಿಸ್ಲಿಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ನಮ್ಮವ್ರನ್ನ ಹಾಳು ಮಾಡು ನಮ್ಮವರೇ, ಬೇರೆ ಯಾರು ಹಾಳು ಮಾಡ್ತಾ ಇಲ್ಲ. ನಾನು ಕಣ್ಣಾರ ನೋಡ್ತಾ ಇದ್ದೆ ದಿನನಿತ್ಯ, ದಿನನಿತ್ಯ ನಾನು ನೋಡ್ತಾ ಇರೋದು ಇದೆ. ನಾನು ದಯವಿಟ್ಟು ಹೇಳ್ತಾ ಇರೋದಿಷ್ಟೇ, ಅಶೋಕ್ ಪೂಜಾರಿ ಏನಿವತ್ತು ಜನಗಣತಿಗೆ ಹೋಗ್ತಾ ಇದ್ದಾರೆ, ಇದರ ಅವಶ್ಯಕತೆ ಇದೆ.
ಬೇಕು. ನಮ್ಮಲ್ಲಿ ಎಷ್ಟು ಜನ ಡಾಕ್ಟ್ರ್ ಇದ್ದಾರೆ, ಎಷ್ಟು ಜನ ಇಂಜಿನಿಯರ್ ಇದ್ದಾರೆ, ಇಂಜಿನಿಯರ್ ಆಗಿ ಖಾಲಿ ಎಷ್ಟು ಜನ ಇದ್ದಾರೆ ಮಾಹಿತಿ ಇದ್ದರೆ ಎಲ್ಲೋ ಒಂದು ಕಡೆ ಫೋನ್ ಮಾಡ್ತಾರೆ. ಇಂಜಿನಿಯರ್ ನಿನ್ನೆ ಒಂದು ಕಡೆ ಫೋನ್ ಬಂದು ನಮ್ಮ ಅಳಿಯ ಫೋನ್ ಮಾಡಿದರು, ಇಂಜಿನಿಯರ್ ಇದ್ದರೆ ನನಗೆ ಮಾಹಿತಿ ಕಳಿಸಿ ಅಂತ. ನಾನು ಇವತ್ತು ಬೆಳಗ್ಗೆ ಇಬ್ಬರನ್ನ ಮಾಹಿತಿ ಕಳಿಸಿ ಕೊಡುವಂಥ ಕೆಲಸ ಮಾಡಿದೆ. ಯಾಕಂದರೆ ಅವ್ರ ಕಂಪ್ನಿಗೆ ಅವಶ್ಯಕತೆ ಇದೆ, ಕೂಡಲೇ ಕಳಿಸಿಕೊಡಿ ಅಂತ ಹೇಳಿದರು. ಈ ರೀತಿ ಮಾಹಿತಿ ಅಶೋಕ್ ಪೂಜಾರಿ ಹತ್ರ ಇದ್ದಾಗ ಏನಾಗುತ್ತೆ, ಯಾರೇ ಕೇಳಿ ಕೆಲಸ ಕೇಳಿದರೆ ಇಂಥ ಕಂಪ್ನಿಗೆ ಅರ್ಜಿ ಹಾಕಿ ನಾನು ಅವ್ರಿಗೆ ಮಾತಾಡ್ತೇನೆ. ನಮ್ಮ ಸಮಾಜದ ಅನೇಕ ಯುವಕರು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ಅವರಿಗೇನು ಗುರ್ತಿರ್ಬೇಕು, ಇಂಥವ್ರು ನಮ್ಮವ್ರು ಇಲ್ಲಿದ್ದಾರೆ ಅಂತ ಮಾಹಿತಿ ಕೊಟ್ಟರೆ ಅಲ್ಲಿ ಕೆಲಸ ಕೊಡಿಸುವಂಥ ಕೆಲಸ ಅವ್ರು ಮಾಡ್ತಾರೆ. ನನ್ನ ತಿಳಿದ ಮಟ್ಟಿಗೆ ನಮ್ಮ ಅಳಿಯ ಒಳಗೆ ಒಂದು 15-20 ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಆ ಜಾತಿ ಈ ಜಾತಿ ಯಾರು ಅರ್ಜಿ ಕೊಡ್ತಾರೆ ಅವ್ರು ಇಂಟರ್ವ್ಯೂ ಪಾಸ್ ಆದರೆ ಕೆಲಸ ಕೂಡಲೇ ಕೊಡ್ತಾರೆ. 5 ರೂಪಾಯಿ ಖರ್ಚಿಲ್ಲದೆ ನಿಮಗೆ ದೊಡ್ಡ ಕಂಪನಿಯಲ್ಲಿ ಕೆಲಸ ಆಗ್ತದೆ. ಈ ಬಗ್ಗೆ ಮಾಹಿತಿ ಇದ್ರೆ ಮಾತ್ರ ಸಾಧ್ಯ. ಅಶೋಕ್ ಪೂಜಾರ ಕೈ ಹಾಕಿದಾಗ ಒಂದು ಕೆಲಸ ಏನಿದೆ, ಅತ್ಯಂತ ಸಮಾಜ ಕಟ್ಟುವ ಕೆಲಸದ ಮೊದಲ ಅಂಗವಾಗಿ ಅದನ್ನು ತಯಾರಿ ತಾವು ಮಾಡಿದ್ರಿ ನೋಡಿ, ಅದಕ್ಕೆ ತಮ್ಮ ವಿಶೇಷವಾದ ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ನೀವು ಯಾವುದೇ ಕಾರಣಕ್ಕೂ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಬೇಡಿ ಅಶೋಕ್ ಪೂಜಾರ. ನಾವು ನಿಮ್ಮ ಹಿಂದಿದ್ದೇವೆ, ಯಾವುದೇ ತ್ಯಾಗಕ್ಕಾರು ರೆಡಿ ಇದ್ದೇವೆ. ನಿಮ್ಮ ನಾಯಕತ್ವದಲ್ಲಿ ಸಮಾಜ ಕಟ್ಟುವ ಕೆಲಸಕ್ಕೆ ಹೋಗ್ತಾ ಇದ್ರಿ, ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ನಾನು ಈಗ ಬೈಂದೂರು ಸಂಘಕ್ಕೆ ಜಾಗಕ್ಕೋಸ್ಕರ 1 ಎಕರೆ ಜಾಗ ಸರ್ಕಾರದ ಹತ್ರ ಕೇಳಿದ್ದೇನೆ. ಆ 1 ಎಕರೆ ಜಾಗ ಒಂದು 6 ತಿಂಗಳ ಬಂದರೆ 6 ತಿಂಗಳಲ್ಲೇ ಅದು ಕಟ್ಟುವ ಕೆಲಸವನ್ನು ಮುಖ್ಯಮಂತ್ರಿ ಕಾಲು ಹಿಡಿದಾರು ಅದಕ್ಕೆ ಹಣ ತರಿಸಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದು ಕೈ ಹಾಕುವ ಎಲ್ಲ ರೀತಿ ತಯಾರಿಗಳು ಮಾಡಿದ್ದೇವೆ. ಬಹುಶಃ ನಿಮ್ಮ ಮನವಿ ಈಗ ನಾವು ಸುಮಾರು ಸಮಾವೇಶ ಮಾಡಿದ್ದೇವೆ, ಕುಂದಾಪುರದಲ್ಲಿ ಮಾಡಿದ್ದೇವೆ, ಬ್ರಹ್ಮಾವರದಲ್ಲಿ ಮಾಡಿದ್ದೇವೆ, ಮೂಲ್ಕಿಯಲ್ಲಿ ಮಾಡಿದ್ದೇವೆ. ಆದರೆ ನಮ್ಗೆ ಲಾಭ ಆಗಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಬ್ಬರ ಮುಖ ಆ ಕಡೆ, ಒಬ್ಬರ ಮುಖ ಈ ಕಡೆ, ಒಬ್ಬ ಎಲ್ಲ ಬೆಳೀತಾ ಇದ್ರೆ ಕಾಲು ಹೇಳುದು. ಒಬ್ಬ ಎಲ್ಲರೂ ಬಿಲ್ಲವ ಸಂಘದ ಅಧ್ಯಕ್ಷರಾಗಿ ಮೆರಿತಾನಂದ್ರೆ ಅವನು ಕಾಲು ಹೇಳೋಕೆ 1000 ಜನ ಹುಟ್ಕೊಳ್ತಾರೆ, 1000 ಜನ. ನಮ್ಮ BN Shankara Poojary ಬಗ್ಗೆ ನಂಗೆ ಗೌರವ ಇದೆ. ವಿಶ್ವನಾಥ ಕ್ಷೇತ್ರ ಅಧ್ಯಕ್ಷರಾಗಿ ಆದಮೇಲೆ ಅಲ್ಲಿ ನೀವು ಹೋಗಿ ಗೋಕರ್ಣನಾಥ ಟೆಂಪಲ್ ಆ ದೊಡ್ಡ ರೀತಿ ಅಲ್ದಿದ್ರು ಅಚ್ಚುಕಟ್ಟಾಗಿ ಆ ದೇವಸ್ಥಾನವನ್ನು ಬೇರೆ ಸಮಾಜದವರು ಬಂದು ನೋಡುವ ರೀತಿಯಲ್ಲಿ ರೂಪಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವ್ರಿಗೆ ನಾವು ಬೆಂಬಲ ಕೊಡಿ. ಯಾರು ಅಧ್ಯಕ್ಷರಾದೇನು ರಾಜಕೀಯ ಮಾಡುವ ಚುನಾವಣೆ ಸಂದರ್ಭದಲ್ಲಿ, ನೀವು ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡೋ ಬಂದಾಗ ನೀವು ನಮಗೆ ನೀ ಏನು ಮಾಡಿದ್ದೆ ಕೇಳ್ತಾರೆ. ಇದು ನಮ್ಮ ಪರಿಸ್ಥಿತಿ, ತಾವು ಅರ್ಥ ಮಾಡ್ಕೊಳ್ಳಿ. ನಮ್ಮ ರಿಕ್ವೆಸ್ಟ್, ಈಗ ಸುರೇಶ್ ಪೂಜಾರಿ ಇವತ್ತು ಬರಲಿಲ್ಲ, ಅವ್ರೇನೋ ಒಂದು ಅಡಿಪಾಯ ಹಾಕಿದ್ದಾರೆ ನಮಗೆ.
ಒಂದು ಅಡಿಪಾಯ ಹಾಕಿ ಕೊಟ್ಟು ಹೋಗಿದ್ದಾರೆ. ಅದನ್ನು ಉಳಿಸಿದ್ರ ಒಟ್ಟಿಗೆ ಅದಕ್ಕೆ ಹೆಚ್ಚು ಜೋಡಣೆ ಮಾಡ್ತಕ್ಕಂಥ ಕೆಲಸ ಮಾಡದೇ ಇದ್ರೆ ಅದನ್ನೇ ಬರೀ ನಡ್ಸ್ಕೊ ಹೋಗೋದಲ್ಲ ನಮ್ಮ ಕೆಲಸ. ಅದ್ರ ಒಟ್ಟಿಗೆ ಇನ್ನೂ ಹೆಚ್ಚು ಜೋಡಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಹೊಸ ನಾಯಕರಿಗೆ ಮುಂದೆ ಆಶಾಭಾವನೆ ಮೂಡಿಸುವಂಥ ಕೆಲಸ ಸಮಾಜದಿಂದ ಆಗಬೇಕಾಗುತ್ತೆ. ಅಂಥ ಕೆಲಸಕ್ಕೆ ಇವತ್ತು ಅಶೋಕ್ ಪೂಜಾರಿ ಜವಾಬ್ದಾರಿ ಎರಡನೇ ಬಾರಿ ಅಧ್ಯಕ್ಷರಾಗಿ ಈ ಬಾರಿ ಅಂತ ಅವರೊಂದು 30 ವರ್ಷದ ಹುಡುಗನ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಹಣೆಯಲ್ಲಿ ಯೋಗ ಇಲ್ಲ, ಗೆಲ್ಲಕ್ಕಾಗಿಲ್ಲ. ಆದರೆ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದವರು ಅಶೋಕ್ ಪೂಜಾರಿ ಅವರು. ಇವತ್ತು ಅವ್ರನ್ನ ಕಾಲು ಎಳಿತಾರೆ. ಯಾಕಂದರೆ ಇಲೆಕ್ಷನ್ ಟೈಮಿಗೆ ನಂಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಅಂದರೆ ಅಶೋಕ್ ಪೂಜಾರ ಮನ್ಸು ಮಾಡ್ರೆ ಎಲ್ಲೂ ಕಾಲು ಎಳೋ ಶಕ್ತಿ ಅವ್ರಿಗಿದೆ. ಎಲ್ಲಿ ಕುಂದಾಪುರಗಳು ಕತ್ತು, ಬೈಂದೂರುಗಳು ಕತ್ತು, ಅತ್ತೆ ಇಲ್ಲ ಅಶೋಕ್ ಪೂಜಾರ. ಆ ಕೆಲಸ ಅವ್ರು ಮಾಡಲಿಲ್ಲ. ಅವ್ರಿಗೆ ಯಾವಾಗಲೂ ನಾವು ಮನದಟ್ಟು ಮಾಡ್ತದೆ, ಅಧಿಕಾರ ಸಿಕ್ಕುದು ದೇವ್ರು ಕೊಡೋದು, ನಾವಲ್ಲ. ಯಾವತ್ತಾರು ಒಂದಿನ ಅಧಿಕಾರ ಬರುತ್ತೆ, ಸಮಯ ಕಾಯ್ಬೇಕಂತ ಅವರಿಗೆ ನಾನು ಮೊನ್ನೆ ಮನದಟ್ಟು ಮಾಡಿದ್ದೇನೆ. ತಾಳ್ಮೆ ಬೇಕು ರಾಜಕಾರಣದಲ್ಲಿ, ತಾಳ್ಮೆ ಇದ್ದರೆ ಅವನು ಮುಂದೊಂದಿನ ನಾಯಕನಾಗ್ತಾನೆ. ತಾಳ್ಮೆ ಇಲ್ದಿದ್ದವ ನಾಯಕನಾಗೋ ಸಾಧ್ಯನೇ ಇಲ್ಲ. ಆದ್ರಿಂದ ತಾವು ತಾಳ್ಮೆಯಿಂದಿರಿ, ಮತ್ತೊಂದಿನ ನಿಮ್ಗೆ ಅಧಿಕಾರ ಬರುತ್ತೆ ಅನ್ನುವ ಮಾತನ್ನು ಹೇಳಿ ತಾಳ ವಿಶೇಷವಾಗಿ ನಮ್ಮ ಸುರೇಶ್ ನಮಗೆಲ್ಲ ದಾರಿ ಕೊಟ್ಟವರು, ಅನ್ನ ಕೊಟ್ಟವರು ಸುರೇಶ್ ಪೂಜಾರ ಆರೋಗ್ಯ ಇನ್ನೂ ಸುಧಾರಿಸಲಿ, ಮತ್ತೆ ಪುರ ಈ ಸಂಘಕ್ಕೆ ಬಂದು ಕೂತ್ ಮಾತಾಡೋಂಗೆ ಆಗಲಿ ಅಂತ ಹೇಳಿ ಸೊರಕೆಯವ್ರು ಬರ್ತಾ ಇದ್ದಾರೆ. ಭಾಳ ವಿಶೇಷವಾಗಿ ಇಲ್ಲಿ ಬೀಜಾಡಿ ಅಶೋಕ್ ಪೂಜಾರವರಿಗೆ ಸೊರಕೆ ಇಲ್ಲ ಅಂತ 3-4 ಸರಿ ಹೇಳಿದರು. ಆದರೆ ಅವರು ಬರ್ತಾ ಇದ್ದಾರೆ. ಈಗ ಅವರಿಗೆ ವಿಶೇಷವಾಗಿ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.